ನೀವು ಹೊಸದಾಗಿ ಸ್ಟಾಕ್ ಮಾರ್ಕೆಟ್ ಕಲ್ತ್ಕೊಬೇಕು ಅಂದರೆ ನಮ್ಮಲ್ಲಿ ಒಂದು ಆಪರ್ಚುನಿಟಿ ಇದೆ. ಸೊ ನಾವು ಪ್ರತಿ ಭಾನುವಾರ ಹನ್ನೊಂದರಿಂದ ಫ್ರೀ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಈ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. ಫರ್ದರ್ ಡೀಟೇಲ್ಸ್ಗಾಗಿ ಈ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ.
ಈಗೆಲ್ಲ ಸೇರಿ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಪ್ರಾಫಿಟ್ ಬಂದಿದೆ ನನಗೆ.
ನನ್ನ ಕ್ಯಾಪಿಟಲು ಬಂದು ಸಿಕ್ಸ್ ಲ್ಯಾಕ್ ರುಪೀಸು ಆ್ಯಂಡ್ ನನ್ನ ಪ್ರಾಫಿಟ್ಸ್ ಬಂದ್ಬಿಟ್ಟು two lakh eighty thou eighty two thousand rupees.
Youngsters stock ಮಾರ್ಕೆಟಿಗೆ ಬಂದರೆ ನಿಮಗೆ ಒಳ್ಳೆ ಫೀಲ್ಡ್ ಇರುತ್ತೆ ಸರ್, ಒಳ್ಳೆ ಸ್ಕೋಪ್ ಇರುತ್ತೆ. ಯಾಕೆಂದ್ರೆ ಆ ಏಜ್ನಲ್ಲಿ ಅವ್ರಿಗೆ ರಿಸ್ಕ್ ತಡೆಯೋ ಕೆಪಾಸಿಟಿ ಇರುತ್ತೆ. ನಿಮಗೆ ಒಂದು ಫೇಮಸ್ ಕೋಟ್ ಇದೆ, ರಿಸ್ಕ್ ಹೇ ತೋ ಇಷ್ಕ್ ಹೇ ಅಂತ.
ಇಲ್ಲಿ ಬಂದು ಕಲಿತೆ, ನಂಗೆ ಬೇಸಿಕ್ ಮೊದಲು ನಾಲೆಜ್ ಇರಲಿಲ್ಲ. ಸೊ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೆ ನಾನು, ಅದರಲ್ಲಿ ತುಂಬ ಲಾಸ್ ಇನ್ಕ್ವೈರ್ ಆಯಿತು. ಇಲ್ಲಿ ಬಂದಾದ್ಮೇಲೆ ಲೈಕ್ ನನಗೆ ಥಿಯರಿ ಹೇಳ್ಕೊಟ್ರು, ಪ್ಲಸ್ ಪ್ರಾಕ್ಟಿಕಲಿ ತೋರಿದ್ರು ಏನು ಹೆಂಗೆ ಮಾಡಬೇಕು ಅಂತ.
ಸೊ ಆಮೇಲೆ ಒಂದು ದಿವಸ ಅರ್ಥ ಆಯಿತು, like if you are consistent in the market ಆವಾಗಲೇ ದುಡ್ಡು ಮಾಡೋಕ್ಕಾಗೋದು ಅಂತ ಗೊತ್ತಾಯಿತು.
ಅವ್ರಿಗೆ ಏನೇ ಡೌಟ್ ಇದ್ರೂ ನಾವು ಕ್ಲಾರಿಫೈ ಮಾಡ್ತೀವಿ ಸರ್. ಅವ್ರಿಗೆ ಏನೇ ಡೌಟ್ ಇದ್ರೂ ಅವ್ರು ಇಲ್ಲೇ ಬಂದು ಕ್ಲಾರಿಫೈ ಮಾಡ್ ಮಾಡ್ಕೊಬೋದು. ಅದು ಆವ್ರೇಜಿಂಗ್ ಟೆಕ್ನಿಕ್ ಅಂತ, ಅದು ನಾವು ನಮ್ಮ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತೀವಿ.
ನೀವು ಟಿವಿ ತಂದ್ಬಿಟ್ಟಿದ್ದೀರಾ, ರಿಮೋಟು ಕೊಟ್ಬಿಟ್ಟಿದ್ದಾರೆ ಅವರು, ಆದರೆ ಶೆಲ್ಲೇ ಇಲ್ಲ.
ಕರೆಕ್ಟ್.
ನೀವು ಚಾನಲ್ನ ಚೇಂಜ್ ಮಾಡೋಕ್ಕಾಗುತ್ತಾ? ಹಾಂ, ಅದೇ ಥರ ನೀವು ಟ್ರೇಡಿಂಗ್ನ ಥಿಯರಿ ಕಲ್ತ್ಕೊಂಡ್ಬಿಟ್ಟು ಟ್ರೇಡಿಂಗ್ ಮಾಡೋಕ್ಕಾಗೋದಿಲ್ಲ. ಪ್ರಾಕ್ಟಿಕಲ್ ನಾಲೆಡ್ಜ್ ತುಂಬ ಮುಖ್ಯ ಟ್ರೇಡಿಂಗಲ್ಲಿ.
ಎಸ್. ನೀವು ಉದ್ಯಮಿ ಆಗಿರಿ, ಬಿಸ್ನೆಸ್ ಮನ್ ಆಗಿರಿ, ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಿ, ಟೀಚರ್ ಆಗಿರಿ, ಆಟೋ ಡ್ರೈವರ್ ಆಗಿರಿ, ಗೃಹಿಣಿ ಆಗಿರಿ, ಹಿರಿಯರಾಗಿರಲಿ ಕಿರಿಯರಾಗಿರಲಿ, ಯಾರು ಬೇಕಾದರೂ ಆಗಿರಲಿ, ಆದರೆ ನೀವು ನ್ಯಾಯ ರೀತಿಯಲ್ಲಿ ಭಾರತೀಯ ಷೇರು ಮಾರುಕಟ್ಟೆ, ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ ಹಣ ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗಿ ಇದೊಂದು ಮುಕ್ತ ಅವಕಾಶ ಇದೆ ಸ್ನೇಹಿತರೆ. ಸ್ವಾಗತ ನಿಮಗೆ. ಬೆಂಗಳೂರಿನ ಅತ್ತಿಗುಪ್ಪೆ ಬಡಾವಣೆ ಇದು, ವಿಜಯನಗರ. ನೀವು ನೋಡ್ತಾ ಇದ್ದೀರಿ ವಿಜಯನಗರದ metro station Attiguppe metro station ಪಕ್ಕದಲ್ಲೇ ಇದೆ. ಆ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ ಸ್ನೇಹಿತರೆ ನಮ್ಮ ಟ್ರೇಡರ್ಸ್ ಗುರುಕುಲ ಸೆಂಟರು. Kalamadhyama ದಲ್ಲಿ ಟ್ರೇಡರ್ಸ್ ಗುರುಕುಲ ಸೆಂಟರ್ನ ವೀಡಿಯೋಸ್ ನೀವು ಈಗಾಗಲೇ ನೋಡಿದ್ವಿ. ಶುಭದ ಮತ್ತು ಸೂರಜ್ ಮತ್ತು ಅವ್ರ ತಂಡ ಸೇರಿ ತುಂಬ ಅದ್ಭುತವಾಗಿ ಷೇರು ಮಾರುಕಟ್ಟೆಯಲ್ಲಿ ಲಾಸ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಹಣ ಮಾಡೋದು ಹೇಗೆ, ಪ್ರಾಫಿಟ್ ಕಡೆ ಹೋಗೋದು ಹೇಗೆ ಅಂತ ಅನ್ನೋದನ್ನ ಹೇಳ್ಕೊಡ್ತಾರೆ. ನೀವು ನಂಬಲ್ಲ, ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರು ಕೊಟ್ಟ ಒಂದು ಸ್ಟೇಟ್ಮೆಂಟು, ಅದೇ ಟ್ಯಾರಿಫ್ ಕುರಿತ ಕೊಟ್ಟಂಥ ಸ್ಟೇಟ್ಮೆಂಟಿಂದ ಭಾರತೀಯ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗಿತ್ತು. ಆದರೆ ಆ ಲಾಸಲ್ಲೂ ಕೂಡ ಪ್ರಾಫಿಟ್ ಮಾಡೋದು ಹೇಗೆ ಅನ್ನೋದನ್ನ ಅವ್ರಿಗೆ ಕಲಿಸ್ಕೊಡ್ತಾರೆ. ಲಾಸ್ ಅಂದರೆ ಒಂದು ಆಪರ್ಚುನಿಟಿ, ಅಥವಾ ಮಾರ್ಕೆಟ್ ಬೀಳ್ತಾ ಇದೆ, ಷೇರು ಮಾರ್ಕೆಟ್ ಬೀಳ್ತಾ ಇದೆ ಅಂದರೆ ಅದೊಂದು ಆಪರ್ಚುನಿಟಿ ಅಂತ ಅಂದ್ಕೊಳ್ಳಿ. ಸೊ ಅದೊಂದು ತುಂಬ ದೊಡ್ಡ ಅವಕಾಶ ಅಂತ ಹೇಳುವ ನಮ್ಮ ಈ ಟ್ರೇಡರ್ಸ್ ಗುರುಕುಲ ಸೆಂಟರ್ನ ಟೂರ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ ನೋಡಿ, ನಮ್ಮ ಸೂರಜ್ ಅವರು ಅವರು ಎಲ್ರಿಗೂ, ಎಲ್ಲ ಕನ್ನಡಿಗರಿಗೂ ಕನ್ನಡದಲ್ಲಿ ಅದ್ಭುತವಾಗಿ ಷೇರು ಮಾರುಕಟ್ಟೆಯ ವ್ಯವಹಾರಗಳ ಬಗ್ಗೆ ಹೇಳ್ಕೊಡ್ತಾರೆ. ಅದನ್ನು ಬನ್ನಿ, ಎಲ್ರಿಗೂ ಹಣ ಮಾಡಬೇಕು ಅಂತ ಅಂದ್ಕೊಂಡ್ರು ಎಲ್ರಿಗೂ ಸ್ವಾಗತ ಈ ಕಚೇರಿಗೆ. ಸರ್, ಅಭಿನಂದನೆಗಳು.
Thank you, thank you sir. Traders Gurukul ಸೆಂಟರ್ಗೆ ನಿಮಗೂ welcome sir.
So ನಾವು ಕೇಳ್ತಾ ಇದ್ವಿ, ಗುರುಕುಲ ಪದ್ಧತಿ ಇತ್ತು ಮೊದಲು ಒಂದು ಕಾಲದಲ್ಲಿ, ದ್ರೋಣಾಚಾರ್ಯರು, ಪಾಂಡವರು, ಕೌರವರೆಲ್ಲ ಒಂದು ಗುರುಕುಲದಲ್ಲಿ ಸೇರ್ಕೊಂಡು ಕಲಿಯೋರು ಅಂತ. ಸೊ ನಿಮ್ಮಲ್ಲೂ ಒಂದು ಗುರುಕುಲ
ಅದೇ ಹೆಸರಲ್ಲೇ ಅದಕ್ಕೋಸ್ಕರನೇ ಇಟ್ಟಿರೋದು ಸರ್ ಈ ಗುರುಕುಲ ಅಂತ.
ಸೊ ಇದು ಷೇರು ಮಾರುಕಟ್ಟೆಯಲ್ಲಿ ದುಡ್ಡು ಹೇಗೆ ಹಾಕಿ ತೆಗಿಬೇಕು, ಹೇಗೆ ದುಡ್ಡು ಮಾಡಬೇಕು ಅನ್ನೋ ಒಂದು ಗುರುಕುಲ ಇದು. ಹಾಗಾಗಿ ಸೊ ಏನೆಲ್ಲ ಬದಲಾಯಿಸ್ಬಿಟ್ಟಿದ್ದೆಲ್ಲ, ಕಳೆದ ಸರ್ತಿ ಬೇರೆ ಇತ್ತು,
ಫುಲ್ ಮಾಡಿಫೈ ಮಾಡಿದ್ದೀವಿ ಸರ್, ಇಂಟೀರಿಯರ್ಸ್ ಎಲ್ಲ ಮಾಡಿಸಿದ್ದೀವಿ.
ಓಕೆ,
ಹೊಸ ಲುಕ್ ಕೊಟ್ಟಿದ್ದೀವಿ ಸರ್.
ಟ್ರೇಡರ್ಸ್ ಗುರುಕುಲ ಬೆಳೀತಾ ಇದೆ ಅಂತ ಆಯ್ತು.
ಖಂಡಿತವಾಗ್ಲೂ ಸರ್.
ಜನರ ಪ್ರೀತಿ ಇದೆ, ಇದೇ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಓಕೆ, Very nice.
ಸೊ ಅದ್ರ ಜೊತೆಗೆ ನಾವು ಕೂಡ ಬೆಳೀತಾ ಇದ್ದೀವಿ.
ನೋಡ್ಬೋದಾ ನಿಮ್ಮ ಹೊಸ ಆಫೀಸು?
ಖಂಡಿತವಾಗ್ಲೂ ಬನ್ನಿ ಸರ್.
ಬನ್ನಿ. ಸೊ ಶುಭದ ಅವರು ನೀವು ನೋಡಿದ್ದೀರಿ, ನಮ್ಮ ಸೂರಜ್ ಅವರ ಅಕ್ಕ. ಸೊ ಅವರು ಕೂಡ ವೆರಿ ಡೈನಮಿಕ್ ಲೇಡಿ ಅವರು. ಅವರು ತುಂಬ ಅದ್ಭುತವಾಗಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ತುಂಬ ದೊಡ್ಡ ದೊಡ್ಡ ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಇವರಿಬ್ಬರು ಸಾಮಾನ್ಯರಲ್ಲ ಸ್ನೇಹಿತರೆ. ಅವರು ಸುಮ್ಮನೆ ಎಲ್ಲೋ ಕಾಕ ಗುಬ್ಬಕ್ಕನ ಕಥೆ ಕೇಳಿ ಎಲ್ಲೋ ಫ್ಲೂಕಲ್ಲಿ ಹಿಟ್ಟಾಗಿ ಬಂದಿರೋರಲ್ಲ ಅವರು. ಷೇರು ಮಾರುಕಟ್ಟೆ ಬಗ್ಗೆ, ಇಂಡಿಯನ್ ಎಕನಾಮಿಕ್ಸ್ ಬಗ್ಗೆ, ಸೆಬಿ ಬಗ್ಗೆ ಅದ್ಭುತವಾಗಿ ಓದ್ಕೊಂಡು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ತುಂಬ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ಕೊಂಡು ಬಂದಿರೋಂಥವ್ರು. ಅವರು ತುಂಬ ಪ್ರಾಕ್ಟಿಕಲ್ ನಾಲೆಡ್ಜ್ ಇದೆ ಆ್ಯಂಡ್ ಥಿಯರಿ ನಾಲೆಡ್ಜ್ ಅಂತೂ ತುಂಬ ಚೆನ್ನಾಗಿದೆ. ಸರ್ಟಿಫಿಕೇಟ್ಸ್ ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಒಬ್ಬ ಸಹೋದರಾಗಿ ಕೋರ್ಕೋತಾ.
Thank you sir. ಇದು ಬಂದು ನಮ್ಮದು ಟ್ರೇಡಿಂಗ್ ಫ್ಲೋರ್ ಸರ್.
ಹಾಂ, ಓಕೆ, ಹ್ಞೂ ಹ್ಞೂ
ಹೆಸರಲ್ಲೇ ಇದೆ ಟ್ರೇಡಿಂಗ್ ಫ್ಲೋರ್ ಅಂತ. ಇಲ್ಲಿ ಜನರು ಕೂತ್ಕೊಂಡು ಟ್ರೇಡಿಂಗ್ ಮಾಡ್ತಾರೆ. ಸೊ ಇಲ್ಲಿ ಕ್ಲಾಸ್ ಆದಮೇಲೆ ಜಸ್ಟ್ ಎಲ್ಲ ಇನ್ಸ್ಟಿಟ್ಯೂಟು ಏನು ಫೋಕಸ್ ಮಾಡ್ತಾರೆ ಅಂದರೆ ಥಿಯರಿ ಬಗ್ಗೆ ಫೋಕಸ್ ಮಾಡ್ತಾರೆ.
ಹ್ಞೂ
ನಾವು ಥಿಯರಿ ಜೊತೆಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಕೊಡ್ತೀವಿ.
ಹ್ಞೂ
ಸೊ ಇವಾಗ ಥಿಯರಿ ಫಿಫ್ಟಿ ಪರ್ಸೆಂಟ್ ಆದರೆ ಟ್ರೇಡ್ ಮಾಡೋದು ಹೆಂಗೆ, ಟ್ರೇಡ್ ಅಪ್ಲೈ ಮಾಡೋದು ಹೆಂಗೆ, ಅದನ್ನು ಹಾಕೋದು ಹೆಂಗೆ ಅನ್ನೋದನ್ನ ಹೇಳ್ಕೊಡ್ತೀವಿ. ಸೊ ಇದು ಕಂಪ್ಲೀಟ್ ಫಿಫ್ಟೀನ್ ಡೇಸ್ ಇರುತ್ತೆ.
ಓಕೆ, ಹ್ಞೂ
ಸೊ ಇಲ್ಲಿ ಕೂತ್ಕೊಂಡು ಟ್ರೇಡಿಂಗ್ ಮಾಡೋದು ಹೆಂಗೆ ಅಂತ ಕಂಪ್ಲೀಟಾಗಿ ಗೈಡ್ ಮಾಡ್ತೀವಿ.
ಸಾರಿ, ಇದು ಇದು ನಿಮ್ಮ ಕ್ಲಾಸ್ ರೂಮು.
ಕ್ಲಾಸ್ ರೂಮು ಖಂಡಿತವಾಗ್ಲೂ ಬನ್ನಿ ಸರ್.
ಹೋಗ್ಬೋದು ಒಳಗಡೆ? ಕ್ಲಾಸ್ ನಡೀತಾ ಇದೆಯಾ? ಬನ್ನಿ. ಓ, ಲೈವ್ ಕ್ಲಾಸ್ ನಡೀತಾ ಇದೆ ಆ್ಯಕ್ಚುಲಿ ಸ್ನೇಹಿತರೆ, ಇಲ್ಲಿ ಲೈವ್ ಕ್ಲಾಸಲ್ಲಿದೆ ಇದು. ಸೊ ಹಾಗಾಗಿ ಸೊ ಇಲ್ಲಿ ಪಾಠ ಮಾಡ್ತಾರೆ.
ಹೌದು, ಟ್ರೇಡಿಂಗು ಹೌದು.
ಸೊ ಇಲ್ಲಿ ಟ್ರೇಡಿಂಗು. ಓಕೆ, ಅಂದರೆ ನೀವು ಪಾಠ ಮಾಡಿ ದುಡ್ಡು ಇಸ್ಕೊಂಡೆ ಬಾಯ್ ಬಾಯ್ ಅಂತ ಕಳ್ಸಲ್ಲ, ಹಂಗೆಲ್ಲ ಇಲ್ಲ.
ಹಾಂ, ಇಲ್ಲ ಇಲ್ಲ, ಹಂಗೆ ಮಾಡೋಕ್ಕಾಗಲ್ಲ ಸರ್.
ಓಕೆ,
ನಾವು ಜಸ್ಟ್ ಈ ಗುರುಕುಲ ಅನ್ನೋ ಹೆಸರಲ್ಲೇ ಇದೆ, ಅಂದರೆ it is a learning academy.
ಹ್ಞೂ ಹ್ಞೂ
ಇಲ್ಲಿ ನಾವು ಬೇಸಿಕ್ಲಿ ಎಜುಕೇಷನ್ ಮೇಲೆ ಫೋಕಸ್ ಮಾಡ್ತೀವಿ. ಸ್ಟಾಕ್ ಮಾರ್ಕೆಟಲ್ಲಿ ಅವ್ರಿಗೆ ಇನ್ ಡೆಪ್ತಾಗಿ ಹೇಳ್ಕೊಡ್ತೀವಿ.
ಹ್ಞೂ
ಸೊ ಬರೀ ಥಿಯರಿ ಅಲ್ಲ, ಅದ್ರ ಜೊತೆ ಪ್ರಾಕ್ಟಿಕಲ್ ಆಗಿ ಟ್ರೇಡ್ ಮಾಡೋದು ಹೆಂಗೆ, ಟ್ರೇಡ್ ಮಾಡಿಸಿ ಪ್ರಾಫಿಟ್ ಮಾಡೋದು ಹೆಂಗೆ ಎಲ್ಲನೂ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಒಂದು ವಿಷಯದಿಂದನೇ ನಮಗೆ ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸಿಂದ ಹಿಡಿದು ಇದುವರೆಗೂ ನಮ್ಗೆ ಇನ್ನೂ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಪ್ರತಿ ಭಾನುವಾರ ಮೀಟಿಂಗಲ್ಲಿ ನಮಗೆ ಲೈವ್ ಆಗಿ ಜಾಯ್ನ್ ಆಗ್ತಾರೆ.
ಹ್ಞೂ
ಸೊ ಮಾರ್ಕೆಟ್ ಅಪ್ಡೇಟ್ಸ್ನ ಡಿಸ್ಕಸ್ ಮಾಡ್ತಾ ಇರ್ತೀವಿ ಜೊತೆ ಕೂತ್ಕೊಂಡು.
ಹ್ಞೂ ಸೊ ಅಂದರೆ ಈ ಹತ್ತು ಇಲ್ಲಿ ಕ್ಲಾಸ್ ಮಾಡ್ತೀರಿ, ಎಷ್ಟು ದಿನದ ಕ್ಲಾಸು?
ಸೊ ಆ ಥರ ಹೆಲ್ಪ್ ಮಾಡ್ತಾ ಇರ್ತೀವಿ. Yes sir. ಸರ್ ಇದು ಬಂದು ತ್ರೀ ಡೇಸ್ ಕ್ಲಾಸ್ ಇರುತ್ತೆ.
ಮೂರು ದಿನ ಕ್ಲಾಸು ಸಾಕಷ್ಟು?
ಹೌದು ಸರ್. ಈ ಮೂರು ದಿನದಲ್ಲಿ ನಾವು ನಿಮಗೆ ಥಿಯರಿ ಬೇಸಿಕ್ ಟು ಅಡ್ವಾನ್ಸ್ ಹೇಳ್ಕೊಡ್ತೀವಿ.
ಹ್ಞೂ,
ಸೊ ಇಲ್ಲಿ ಥಿಯರಿ ನೀವು ಎಷ್ಟೇ ಹೇಳ್ಕೊಟ್ರು ಜನರಿಗೆ ಪ್ರಾಕ್ಟಿಕಲ್ ಆಗಿ ಮಾಡೋ ತನಕ ಅರ್ಥ ಆಗೋದಿಲ್ಲ.
ಕರೆಕ್ಟ್,
ಥಿಯರಿ ಏನಿದ್ರು ಒಂದು ಪಾರ್ಟ್ ಒಂದು ಲೆವೆಲ್ ತನಕ ಅಷ್ಟೇ, ಆದರೆ ಲೈವ್ ಆಗಿ ಮಾಡೋದನ್ನೇ ಹೆಂಗೆ ಅಂತ ಹೇಳ್ಕೊಡೋದು ಮುಖ್ಯ.
ಹೌದು,
ಸೊ ಅದಕ್ಕೆ ನಾವು ಲೈವ್ ಟ್ರೇಡಿಂಗ್ ಫ್ಲೋರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಥಿಯರಿ ತ್ರೀ ಡೇಸ್ ಇರುತ್ತೆ, ಆದರೆ ಕಂಪ್ಲೀಟ್ ಇರುತ್ತೆ ಸರ್. ಆಲ್ಮೋಸ್ಟ್ ಹತ್ತೊಂಬತ್ತರಿಂದ ಇಪ್ಪತ್ತು ಅವರ್ ಬರುತ್ತೆ ಕ್ಲಾಸಸ್ಸು.
ಓಕೆ
ಅದಾದಮೇಲೆ ಲೈವ್ ಟ್ರೇಡಿಂಗಿಗೆ ಬರ್ತಾರೆ. ವಿತ್ ಟೂ ಡೇಸ್ ರಿವಿಷನ್ ಇರುತ್ತೆ, ಫೈವ್ ಡೇಸ್ ಇರುತ್ತೆ.
ಓಕೆ, five days. So ಮೂರು ದಿವಸ ಕ್ಲಾಸು, ಎರಡು ದಿವಸ ರಿವಿಷನು, ಆಮೇಲೆ ಹದಿನೈದು ದಿವಸ ಫ್ಲೋರಲ್ಲಿ.
Yes sir. Revision yes sir, total twenty days ಬರುತ್ತೆ.
very nice.
ನೀವು ಟಿ ವಿ ತಂದ್ಬಿಟ್ಟಿದ್ದೀರಾ, ರಿಮೋಟು ಕೊಟ್ಬಿಟ್ಟಿದ್ದಾರೆ ಅವರು, ಆದರೆ ಶೆಲ್ಲೇ ಇಲ್ಲ.
ಹ್ಞೂ ಹ್ಞೂ, ಕರೆಕ್ಟ್.
ನೀವು ಚಾನಲ್ನ ಚೇಂಜ್ ಮಾಡೋಕ್ಕಾಗುತ್ತಾ?
ಆಗಲ್ಲ, ಅದನ್ನು ಬಳಸೋಕ್ಕೆ ಆಗಲ್ಲ.
ಹಾಂ, ಅದೇ ಥರ ನೀವು ಟ್ರೇಡಿಂಗ್ನ ಥಿಯರಿ ಕಲ್ತ್ಕೊಂಡ್ಬಿಟ್ಟು ಟ್ರೇಡಿಂಗ್ ಮಾಡೋಕ್ಕಾಗೋದಿಲ್ಲ. ಪ್ರಾಕ್ಟಿಕಲ್ ನಾಲೆಡ್ಜ್ ತುಂಬ ಮುಖ್ಯ ಟ್ರೇಡಿಂಗಲ್ಲಿ.
ಎಸ್.
ಸೊ ಅದಕ್ಕೆ ಪ್ರಾಕ್ಟಿಕಲ್ ನಾಲೆಡ್ಜ್ ಮುಖ್ಯ ಹೇಳ್ಕೊಡ್ತೀವಿ.
ಸೊ ಆ ರಿಮೋಟ್ ಹೇಗೆ ಒಂದು ಶೆಲ್ ಅಥವಾ ಒಂದು ಬ್ಯಾಟ್ರಿ ಪ್ಯಾಕ್ ಹೇಗೆ ಬೇಕಲ್ಲ, ಅದು ಇಲ್ಲಿ ಪ್ರಾಕ್ಟಿಕಲ್ ಸೆಷನು.
ಎಸ್,
ಏನು ಸರ್, ಹೆಣ್ಮಕ್ಳೆಲ್ಲ ಟ್ರೇಡಿಂಗ್ ಮಾಡ್ತಾವ್ರೆ, ಎಲ್ಲ ದುಡ್ಡು ಮಾಡ್ತಾವ್ರೆ.
ಎಲ್ಲ
ಸೊ ಈ ಶೇರ್ ಮಾರ್ಕೆಟ್ಗೆ ಹೆಣ್ಣು ಗಂಡು ಭೇದನೇ ಇಲ್ಲ, ಒಬ್ಬ ಬಡವ ಶ್ರೀಮಂತ ಭೇದ ಇಲ್ಲ, ಬುದ್ಧಿವಂತ ದಡ್ಡ ಭೇದ ಇಲ್ಲ.
ಏನೂ ಇಲ್ಲ ಸರ್, ಇಲ್ಲ ಇಲ್ಲ.
ಹೌದಾ?
ಸೊ ಸ್ಟಾಕ್ ಮಾರ್ಕೆಟಲ್ಲಿ ಅಂದರೆ ಇವಾಗ ಏನು ಔಟ್ ಬೇರೆ ಬುದ್ಧಿವಂತರೇ ಬಂದು ಕಲಿಬೇಕು ಅಂತ ಅಲ್ಲ.
ಬೇಸಿಕ್ ಆಫ್ ಸ್ಟಾಕ್ ಮಾರ್ಕೆಟ್ ಇವಾಗ ಹೆಂಗೆ ಒಂದು ಕಂಪನಿ ಬೆಳೀತಾ ಇದೆ ಅಂದರೆ ಏನಿಂದ ಬೆಳೆಯುತ್ತೆ? ನಮ್ಮ ದೇಶದ ಎಕಾನಮಿ ಬೆಳೆದ್ರೆ ಕಂಪನಿನೂ ಬೆಳೆದೇ ಬೆಳೆಯುತ್ತೆ. ಸೊ ಇವಾಗ ಒಬ್ಬ ಹೊಸ ಸ್ಟಾಕ್ ಮಾರ್ಕೆಟಲ್ಲಿ ಬಂದವನು ಏನಕ್ಕೆ ಲಾಸ್ ಮಾಡ್ಬೋದು ಸರ್? ನಿಮ್ಗೆ ಏನು ಅನ್ಸುತ್ತೆ ಮೇಜರ್ ಕಾರಣ ಒಬ್ಬ ಸ್ಟಾಕ್ ಮಾರ್ಕೆಟಲ್ಲಿ ಲಾಸ್ ಮಾಡ್ತಾ ಇದ್ದಾನೆ ಅಂದರೆ? ಸರ್, ನೀವು ಇಲ್ಲಿ ರಿವ್ಯೂ ಅಲ್ಲೇ ನೋಡಿರ್ತೀರಾ, ತುಂಬ ಜನ ಹೇಳ್ತಾರೆ ಟಿಪ್ಸು ಇದನ್ನೆಲ್ಲ ನೋಡಿಕೊಂಡು ನಾನು ಲಾಸ್ ಮಾಡ್ಕೊಂಡಿದ್ದೀನಿ ಅಂತ.
ಹ್ಞೂ ಹ್ಞೂ
ನೈಂಟಿ ಪರ್ಸೆಂಟ್ ಜನ ಟಿಪ್ಸ್ ತೊಗೊತಾರೆ ಅಥವಾ ಅರ್ಧಂಬರ್ಧ ನಾಲೆಡ್ಜ್ ಇರುತ್ತೆ, ಅದರಿಂದ ಲಾಸ್ಗೆ ಇನ್ಕರ್ ಆಗ್ತಾರೆ.
ಹ್ಞೂ
ಅಂಟಿಲ್ ಆ್ಯಂಡ್ ಅನ್ಲೆಸ್ ಅವರು ಸ್ಟಾಕ್ ಮಾರ್ಕೆಟ್ನ ಕಂಪ್ಲೀಟಾಗಿ ಕಲ್ತು ಪ್ರಾಫಿಟ್ ಮಾಡ್ತಾ ಇದ್ದಾರೆ ಅನ್ನೋ ತನಕನೂ ಅವರು ಸ್ಟಾಕ್ ಮಾರ್ಕೆಟ್ನ ಕಲಿಯೋಕ್ಕಾಗಲ್ಲ. ಎರಡು ಮೂರು ದಿನದಲ್ಲೇ ಸ್ಟಾಕ್ ಮಾರ್ಕೆಟ್ ಕಲಿಯೋಕ್ಕಾಗೋದಿಲ್ಲ.
ಓಕೆ.
ಸೊ ನಿಮಗೆ ಟೈಮ್ ತೊಗೊಂಡೇ ತೊಗೊಳುತ್ತೆ. ಸ್ಟಾಕ್ ಮಾರ್ಕೆಟಲ್ಲಿ ನೀವು ಅದೇ ಎಫರ್ಟ್ನ ಹಾಕಬೇಕು.
ಹ್ಞೂ
ಸೊ ಯಾರೋ ಒಬ್ರು ಟಿಪ್ಸ್ ಕೊಡ್ತಾ ಇದ್ದಾರೆ, ಫಾರ್ ಎಕ್ಸಾಂಪಲ್ ಸರ್, ನೀವು ನನಗೆ ಟಿಪ್ ಕೊಡ್ತಾ ಇದ್ದೀರಾ ಅನ್ಕೊಳ್ಳಿ, ನನ್ನ ಹತ್ರ ಹಣ ಇದೆ, ನೀವು ನನಗೆ ಟಿಪ್ ಕೊಡ್ತಾ ಇದ್ದೀರಾ, ಎಷ್ಟು ದಿನ ನೀವು ನನಗೆ ಟಿಪ್ ಕೊಡ್ಬೋದು?
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಟೈಮ್ ಬೀಯಿಂಗಿಗೆ ಒಂದು ಎರಡು ಮೂರು ದಿನ ನಾನು ಲಾಭ ಮಾಡ್ಬೋದು, ಆದರೆ ಲಾಸ್ ಆಗ್ಬಿಟ್ರೆ?
ಕರೆಕ್ಟ್,
ಇವಾಗ ನೀವು ವಿತ್ ನಾಲೆಡ್ಜ್ ಹೇಳ್ತಾ ಇರ್ತೀರಾ, ಆದರೆ ನನಗೇನು ಗೊತ್ತು, ನನಗೇನು ಅಶೂರೆನ್ಸ್ ಇದೆ ಅಲ್ವಾ?
ಎಕ್ಸಾಕ್ಟ್ಲಿ. ಹ್ಞೂ ಕರೆಕ್ಟ್. ಆಮೇಲೆ ನಮ್ಮಲ್ಲೊಂದು ಗಾದೆ ಇದೆಯಲ್ಲ, don't give fish, teach them how to catch fish.
ಹೌದು
ಅಂದರೆ ನೀನು ಯಾರಿಗೋ ಹಸ್ದವನಿಗೆ ಒಂದು ಮೀನು ಕೊಟ್ಬಿಡೋದಿದೆಯೋ, ಅವತ್ತೊಂದಿನ ಮಾತ್ರ ತಿಂದು ತಿಂದುಬಿಡ್ತಾನೆ. ಅವ್ನಿಗೆ ಮೀನು ಹಿಡಿಯೋದು ಕಲಿಸ್ಬಿಟ್ರೆ ಜೀವನ ಪೂರ್ತಿ ಅದನ್ನು ಹಿಡ್ಕೊಂಡು ಆರಾಮಾಗಿ ಬದುಕ್ತಾನೆ ಅಂತ.
ಹೌದು ಹೌದು, ಖಂಡಿತವಾಗ್ಲು ಸರ್.
ಸೊ ಅದನ್ನು ಮಾಡಕ್ಕೆ ಕೊಟ್ಟಿದ್ದೀರಿ ನೀವು, ಎಲ್ಲರನ್ನೂ ಸಬಲರನ್ನಾಗಿ ಮಾಡಕ್ಕೆ ಕೊಟ್ಟಿದ್ದೀರಿ.
ಹೌದು ಸರ್, ಇವಾಗ ನಮ್ಗೆ ಗೊತ್ತಿರೋ ಪ್ರಕಾರ ಮುಂಬೈ, ಗುಜರಾತ್, ಅಹಮದಾಬಾದ್ ಇದೆಲ್ಲ ದೊಡ್ಡ ದೊಡ್ಡ ಇದರಲ್ಲಿ ಊರುಗಳಲ್ಲಿ ಅವರು ಸ್ಟಾಕ್ ಮಾರ್ಕೆಟ್ನ ಮೇನ್ ಇನ್ಕಮ್ ಆಗಿ ತಗೊಂತಾರೆ.
ಕರೆಕ್ಟ್.
ಲಕ್ಷ ಕೋಟಿ ರೂಪಾಯಿ ಹಾಕಿರ್ತಾರೆ. ಏನಕ್ಕೆ ಅವ್ರು ಅಷ್ಟು ಲಾಭ ಮಾಡ್ತಾ ಇರ್ತಾರೆ?
ಹ್ಞೂ
ಆದ್ರೆ ನಮ್ಮ ಕರ್ನಾಟಕ ಜನರು ಸ್ಟಾಕ್ ಮಾರ್ಕೆಟ್ ಅಂದ್ರೆ ಗ್ಯಾಂಬ್ಲಿಂಗ್ ಅಂತ ಅನ್ಕೊಂಡ್ಬಿಡ್ತಾರೆ.
ಅನ್ಕೊಂಬಿಟ್ಟಿದ್ದಾರೆ.
ಏನಕ್ಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅಷ್ಟು ಒಳ್ಳೆ ಇನ್ಸ್ಟಿಟ್ಯೂಟ್ ನಿಮಗೆ ಎಜುಕೇಶನ್ ಕೊಡ್ತಾ ಇದೆ, ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಅಂದ್ರೆ ಅಷ್ಟು ಇಂಪಾರ್ಟೆನ್ಸ್ ಸ್ಟಾಕ್ ಮಾರ್ಕೆಟಿಗೆ ಕೊಡ್ತಾ ಇಲ್ಲ,
ಸ್ಟಾಕ್ ಮಾರ್ಕೆಟ್ ಎಜುಕೇಷನ್ ಬಗ್ಗೆ ಅಷ್ಟು ಫೋಕಸ್ ಇಲ್ಲ.
ಫೋಕಸ್ ಇಲ್ಲ.
ಹ್ಞೂ
ನಾವೊಂದು ಇನಿಷಿಯೇಟಿವ್ ತಗೊಂಡು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀವಿ.
ಹ್ಞೂ
ಸೊ that ನಮ್ಮ ಅಹಮದಾಬಾದ್, ಮುಂಬೈ, ಆಮೇಲೆ ಗುಜರಾತ್ ಥರ ನಮ್ಮ ಕರ್ನಾಟಕನೂ ನೆಕ್ಸ್ಟ್ ನಮ್ಮ ಕರ್ನಾಟಕ ಜನರು ಎಲ್ಲರೂ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಲಿ ಸ್ಟಾಕ್ ಮಾರ್ಕೆಟಿಂದ ಅಂತ ನಮ್ಮ ಒಂದು ಗುರಿ.
ಬಟ್ ಬಂದವರಿಗೆಲ್ಲ ಲಾಭ ಆಗುತ್ತಾ?
ಸರ್, ನೀಟಾಗಿ ಕಲ್ತ್ಕೊಂಡು ನಾಲೆಡ್ಜಿಂದ ಅವರು ಟ್ರೇಡ್ ತೊಗೊಂಡ್ರೆ, ಒಳ್ಳೆ ನಾಲೆಡ್ಜು, ಒಳ್ಳೆ ಸೆಟಪ್ಪು, ಅದರಲ್ಲಿ ಟ್ರೇಡ್ ತೊಗೊಂಡ್ರೆ ಖಂಡಿತವಾಗ್ಲೂ ಪ್ರಾಫಿಟ್ ಆಗುತ್ತೆ. ಸೊ ಕಂಟಿನ್ಯೂಸ್ ಯಾವಾಗಲೂ ಕ ಪ್ರಾಫಿಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಒಂದ್ಸತಿ ಲಾಭ ಆಗುತ್ತೆ, ಒಂದ್ಸತಿ ನಷ್ಟ ಆಗುತ್ತೆ. ಆದರೆ ವರ್ಷದ ಕೊನೆಯಲ್ಲಿ ನಾವು ಲಾಭ ಮಾಡಿರ್ಬೇಕು.
ಎಲ್ಲ ಸೇರಿ ಆ್ಯಾವ್ರೇಜ್ ಮಾಡಿದಾಗ
ಎಸ್, ನಾವು ಫೈನಲಿ ನಾವು ಪ್ರಾಫಿಟ್ ಮಾಡಿರ್ತೀವಿ.
ಇವತ್ತು ನಾವು ಟೇಕ್ it easy ವೆಬ್ಸೈಟ್ನಲ್ಲಿ ಹೈಬ್ರಿಡ್ ಆಲ್ಗೋ ಇದು ಪ್ಲಾಟ್ಫಾರ್ಮ್ನಲ್ಲಿ ನಮ್ಮದೇ ಫಾರ್ the first time ಕರ್ನಾಟಕದಲ್ಲಿ ರೈನ್ಬೋ ಸ್ಟ್ರಾಟಜಿನ ಲಾಂಚ್ ಮಾಡ್ತಾ ಇದ್ದೀವಿ ಸರ್.
ಏನು ಹಾಗಂದ್ರೆ?
ರೈನ್ಬೋ ಸ್ಟ್ರಾಟಜಿ ಅಂದರೆ ನಿಮಗೆ ಅದು ಒಂದು ಇಂಡಿಕೇಟರ್, ಇಂಟ್ರಾಡೇ ಆಪ್ಷನ್ ಸೆಲ್ಲಿಂಗಿಗೆ ಯೂಸ್ ಮಾಡೋ ಇಂಡಿಕೇಟರ್. ಸೊ ಆ ಇಂಡಿಕೇಟರ್ ಥ್ರೂ ನಾವು ಮೇಲ್ಗಡೆ ಹೋಗ್ತಾ ಇದೆಯಾ ಅಥವಾ ಕೆಳಗಡೆ ಬರ್ತಿದೆಯಾ ಮಾರ್ಕೆಟ್ನಲ್ಲಿ ಅದು ಇಂಡಿಕೇಟ್ ಮಾಡುತ್ತೆ. ಅದ್ರ ಥ್ರೂ ನಾವು ಆಪ್ಷನ್ ಸೆಲ್ಲಿಂಗ್ನ ಮಾಡ್ಬೋದು.
ಓಕೆ, ಅಂದರೆ ಇದು ಇಂಟ್ರಾಡೇಗೆ ಮಾತ್ರನಾ?
ಇಂಟ್ರಾಡೇ ಮಾತ್ರ.
ಅಂದರೆ ಪ್ರತಿದಿನ ತೊಗೊಂಡು ಮಾರ್ತಿರ್ತಾರಲ್ಲ, ಇದೇ ದಿನ ಅವತ್ತೇ ತೊಗೊಂಡ್ರೆ ಅವತ್ತೇ ಮಾರಿದ್ರು.
ಹೌದು, ಹಾಕಿ ತೆಗ್ದು, ಹೌದು, ಒಂದೇ ದಿನ, ಹೌದು, ಅವತ್ತೇ ತೊಗೊಂಡು ಅವತ್ತೇ,
ಸೊ ಇಂಟ್ರಾಡೇ ಬೇರೆ, ಶಾರ್ಟ್ ಟರ್ಮ್ ಬೇರೆ, ಲಾಂಗ್ ಟರ್ಮ್ ಬೇರೆ.
ಹೌದು.
ನಾನು ಸಂಕೇತ್ ರಾಜೇಶ್ ಪಾಟೀಲ್ ಅಂತ. ನಾನು ಇಲ್ಲಿ ಧಾರವಾಡದಲ್ಲಿ ನನ್ನ ಸ್ವಂತ ಊರು, ಆದರೆ ನಾನು ಇಲ್ಲಿ ಬೆಂಗಳೂರಲ್ಲಿ ಇಲ್ಲಿ ಟ್ರೇಡಿಂಗ್ ಕಲಿಯೋಕ್ಕೆ ಹಾಗೂ ಕೆಲಸ ಮಾಡೋಕ್ಕೆ ಬಂದೀನಿ.
ಹಿಂದೆಲೆ
ನಾನು ಇಂಜಿನಿಯರಿಂಗ್ ಇನ್ನೂ ಮುಗಿಸುವ ಹಂತದಲ್ಲಿದ್ದೇನೆ, ನಾಲ್ಕನೇ ವರ್ಷ ಈಗ ಮಾಡ್ತಾ ಇದ್ದೀನಿ.
ಹ್ಞೂ ಸ್ಟೂಡೆಂಟ್.
ಹಾಂ, ಇಲ್ಲಿ ನಾನು ಸ್ವಲ್ಪ ಕೆಲಸದ ಮುಖಾಂತರ ಬಂದಿರ್ತೇನೆ ಅವಾಗವಾಗ. ನಂದೊಂದು ಅಪ್ಕಮಿಂಗ್ ಸ್ಟಾರ್ಟಪ್ ಇದೆ, ಆಟೋಮೊಬೈಲ್ ಅಡಾಸ್ ಸಿಸ್ಟಮ್ಸಲ್ಲಿ.
ಹ್ಞೂ
ಸೊ ಅದು ಅದು ಅದಕ್ಕಂತ ಕೆಲಸ ಮಾಡೋಕ್ಕೆ, ಅದ್ರದ್ದು ಕೆಲಸ ಮುಂದುವರ್ಸೋಕ್ಕೆ ಇಲ್ಲಿ ಬಂದು ಕೆಲಸ ಮಾಡ್ತಿರ್ತೀನಿ. ಈ ನನ್ನ ಇಂಜಿನಿಯರಿಂಗ್ ಮೂರು ವರ್ಷದಲ್ಲಿ ನಾನು ಒಂದೇನು ತಿಳ್ಕೊಂಡೆ ಅಂದರೆ, ಈಗ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ಸ್ ಇದೆಯಲ್ಲ, ಅದು ಭಾಳ ಬುದ್ಧಿವಂತಿಕೆಯಿಂದ ಮಾಡೋದು.
ಸೊ ಯೂಟ್ಯೂಬ್ ವಿಡಿಯೋಸ್ ನೋಡ್ತಿದ್ರಿ?
ಯೂಟ್ಯೂಬ್ ವಿಡಿಯೋಸ್ ನೋಡ್ತಿದ್ದೆ, ಅದು ಥಿಯರಿ ಏನೂ ತಿಳಿಸ್ಲಿಲ್ಲ ನಮಗೆ, ಅದ್ರ ಜೊತೆ ಪ್ರಾಕ್ಟಿಕಲು ಜಾಸ್ತಿ ಬೇಕಾಗಿತ್ತು.
ಹಾಂ,
ಇಲ್ಲಿ ಬಂದಾಗ ಸರ್ ಮ್ಯಾಮು ನನಗೆ ತಿಳಿಸ್ಕೊಟ್ರು ಪ್ರಾಕ್ಟಿಕಲ್ ಬಗ್ಗೆ. ನಾನು ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ನಾನು ಫೆಬ್ರವರಿಲಿ ನನ್ನ stock market trading journey start ಆಯಿತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುರು ಮಾಡಿಬಿಟ್ಟು.
ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಶಿವ ಅಂತ ಶುರು ಮಾಡಿಬಿಟ್ಟಿದ್ದೀರಾ? ಓಕೆ.
ನನಗೆ ಒಂದು ಸ್ವಲ್ಪ ನನ್ನ ಇಂಜಿನಿಯರಿಂಗ್ ಜರ್ನಿ, ನಂದು ಇಂಜಿನಿಯರಿಂಗ್ ಮೂರು ವರ್ಷದಲ್ಲಿ ಸ್ವಲ್ಪ ಹಣ ಸೇವ್ ಮಾಡ್ಕೊಂಡಿದ್ದು, ಒಂದು ನಾಲ್ಕು ಲಕ್ಷ ಹಿಂಗೆ ಹಣ ಸೇವ್ ಮಾಡ್ಕೊಂಡಿದ್ದೆ.
ಹ್ಞೂ
ಆ ಕ್ಯಾಪಿಟಲ್ ಮೇಲೆ ನನಗೀಗ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿದೆ. ಸೊ ಇಲ್ಲಿ ತನಕ ನಾನು ಓದಿ ಕಲಿತು ಈ ಥರ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಫೆಬ್ರವರಿಲಿ?
ಫೆಬ್ರವರಿಯಲ್ಲಿ ಒಂದು ಎರಡು ಲಕ್ಷ ಇನ್ವೆಸ್ಟ್ ಮಾಡಿದ್ದೆ. ಈಗೆಲ್ಲ ಸೇರಿ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಪ್ರಾಫಿಟ್ ಬಂದಿದೆ ನನಗೆ ಅದ್ರ ಮೇಲೆ.
ಸೊ ಅಂದರೆ ಎಷ್ಟಿಗೆ ಒಂದು ಫೈವ್ ಲ್ಯಾಕ್ಸ್ ಪ್ಲಸ್ ಇದೆಯಾ ಈಗ?
ಹಾಂ, ಈಗೊಂದು five forty five five fifty ತನಕ ಬಂದಿದೆ ಈಗ.
ಸೊ ಹತ್ತತ್ರ ಒಂದೂವರೆ ಲಕ್ಷ
ಒಂದೂವರೆ ಲಕ್ಷ ಪ್ರಾಫಿಟ್ ಆಗಿದೆ, ಪ್ರಾಫಿಟ್ ಪ್ರಾಫಿಟ್ ಹಾಂ,
ಪ್ರಾಫಿಟಲ್ಲಿದ್ದೀರಿ, ನಾಲ್ಕು ಲಕ್ಷ ಹಾಕಿ. ಎಷ್ಟು ಪರ್ಸೆಂಟ್ ಆಯ್ತು ಮೇಡಮ್ ಅದು? ಈಗ ಫೋರ್ ಲ್ಯಾಕ್ಸ್ಗೆ ಬಂದರೆ ತರ್ಟಿ ಪರ್ಸೆಂಟ್.
ತರ್ಟಿ ಪರ್ಸೆಂಟ್ ಆಯಿತು. ನೀವು ಆಸಕ್ತಿಯಿಂದ ಮಾಡಿದ್ರೆ, ಸರ್ ಮೇಡಮ್ದು ಗೈಡೆನ್ಸ್ ತೊಗೊಂಡು ಮಾಡಿದ್ರೆ ಎಲ್ಲ ಆಸ ಎಲ್ಲ ಚ ಎಲ್ಲ ಆಗುತ್ತೆ.
ಎಲ್ಲಿ ತೋರಿಸಿ ಸರ್.
ಇಲ್ಲಿ ನಂದು Hindustan Unilever L T D ಅಂತ ಒಂದು ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿದ್ದೆ. ನನಗೆ ಪ್ರಾಫಿಟ್ ಆ್ಯಂಡ್ ಲಾಸು ಎಲ್ಲ ಸೇರಿ ರಿಯಲೈಸ್ ಬಂದಿದ್ದು eighty two thousand forty seven rupees.
ಹ್ಞೂ ಹ್ಞೂ
ಇದು ವೋಲ್ಟಾಸ್ ಎಲ್ ಟಿ ಡಿಯಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದು ಬಂದಿದ್ದು sixty three thousand ninety three rupees.
Voltas A C.
ಹಾಂ, ವೋಲ್ಟಾಸ್ ಎ ಸಿ ಇದು
ಇವಾಗ ಸಮ್ಮರ್ ಅಲ್ವಾ ಸರ್, ಸಮ್ಮರ್ನಲ್ಲಿ
ಓ, ಎಲ್ಲ ಎ ಸಿ ತಗೋತಾರೆ.
ಎಲ್ಲ ಎ ಸಿ ತೊಗೊಂತಾರೆ. So
ಓ, ಅಲ್ಲಿ ದುಡ್ಡು ಹಾಕಿದ್ದೀರಾ ನೋಡಿ, ಅವ್ರು ಬೆವರು ಬರ್ತಾ ಇದ್ರು ವೋಲ್ಟಾಸ್ ಎ ಸಿಲಿ ಕಾಸು ಹಾಕೋರೆ ಅಣ್ಣ. ಹಾಂ,
total realised profit and loss ಬಂದುಬಿಟ್ಟು one lakh forty five thousand one forty.
One forty. Okay, ಅಂದರೆ ನೋಡಿ ಗ್ರೀನ್ ಇದೆ, ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಎರಡು ತಿಂಗಳಲ್ಲಿ ಲಾಭ ಮಾಡಿದ್ದಾರೆ ಅಣ್ಣ, ಅಂದರೆ ತರ್ಟಿ ಪರ್ಸೆಂಟ್ ಲಾಭ. ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ,
ಇದರಲ್ಲಿ ಏನು ದೊಡ್ಡ ಜಾದು ಅಂತ ಏನಿಲ್ಲ. ನಾವೇನು ಎವ್ರಿ ಡೇ ಯೂಸ್ ಮಾಡ್ತೇವೆ, ನಮ್ಮ ಎ ಸಿ ಇರಲಿ, ನಮ್ಮ ಟಿ ವಿಗಳಿರಲಿ, ಅಂಥ ಕಂಪ್ನಿಯಲ್ಲೇ ಇನ್ವೆಸ್ಟ್ ಮಾಡಿಬಿಟ್ಟು ನಮಗಿಂತ ಲಾಭ ಬರುತ್ತೆ. ಅದು ನನಗೆ ನಮ್ಮ ಸರ್ ಮೇಡಮ್ ಅವ್ರು ಹೇಳ್ಕೊಟ್ಟಿದ್ರು.
ಆ್ಯಂಡ್ ಈಗ ಜಸ್ಟ್ ಒನ್ ವೀಕ್ ಬಿಫೋರ್ ಅಥವಾ ಒಂದು ಮೂರು ನಾಲ್ಕು ದಿವಸದ ಮುಂಚೆ ಮಾರ್ಕೆಟ್ ತುಂಬ ಕೆಳಗಡೆ ಬಂದಿತ್ತು ಜಸ್ಟು.
ಹಾಂ, ಅವಾಗ ಸ್ವಲ್ಪ ಕೆಳಗಡೆ ಬಿದ್ದಿತ್ತು, ಆದರೆ ಇದು ಬಿಸ್ನೆಸ್, ರಿಟೇಲ್ ಬಿಸ್ನೆಸ್ ಇರೋದ್ರಿಂದ ಮತ್ತೆ ರಿಕವರ್ ಆಯ್ತಿದು.
ಸೊ ಅವತ್ತೇನಾಯ್ತು ನಿಮ್ಮ ದುಡ್ಡು? ಹ್ಞೂ ಹ್ಞೂ ಹ್ಞೂ
ಈಗ ಅವ್ರದ್ದು ಸೇಲ್ ಯಾವತ್ತು ಹೋಗ್ತಾನೆ ಇರುತ್ತೆ, ಹಾಗೆ ನಾವು ಇನ್ವೆಸ್ಟ್ ಮಾಡಿದ ದುಡ್ಡು ಬೆಳೀತಾನೆ ಇರುತ್ತೆ.
ಹ್ಞೂ ಓಕೆ.
ಬಿದ್ದಾಗ ನಾನು ಧೈರ್ಯ ಮಾಡಿಬಿಟ್ಟು ಇನ್ನೂ ಜಾಸ್ತಿ ಸ್ಟಾಕ್ ಪರ್ಚೇಸ್ ಮಾಡಿದೆ, ಇನ್ನೂ ಜಾಸ್ತಿ ನಾನು ದುಡ್ಡು ಹಾಕಿದೆ. ಸೊ ಅವಾಗ ಬಂದ್ಬಿಟ್ಟು ನನಗೆ ಒಂದೂವರೆ ಲಕ್ಷದ್ದು ಪ್ರಾಫಿಟ್ ಆಯ್ತು ನನಗೆ.
ಸೊ ಶೇರ್ ಮಾರ್ಕೆಟ್ ಬಿದ್ದಾಗ ಮೇಡಮ್ ಇವ್ರು ಎದುರಿಲ್ಲ ನಿಮ್ಮ ಸ್ಟೂಡೆಂಟು ಇರಿ ಆಗಿತ್ತು
ಟ್ಯಾರಿಫ್ ಜಾಸ್ತಿ ಮಾಡಿದಾಗ ನಿಮಗೆ ಅದು ಮಾರ್ಕೆಟ್ ಫಾಲ್ ಆಯಿತು ಸರ್. ಅದು ಯು ಎಸ್ ಅವರು ಎಲ್ಲರಿಗೂ ಟ್ಯಾರಿಫ್ ಆ್ಯಡ್ ಮಾಡಿದ್ರಿಂದ ನಿಮಗೆ ಎಂಟೈರ್ ಗ್ಲೋಬಲ್ ಮಾರ್ಕೆಟ್ಸೇ ಡೌನ್ ಆಯಿತು. ಬಟ್ ಮೊನ್ನೆ ನಿಮಗೆ ಮತ್ತೆ ಅವರು ನೈಂಟಿ ಡೇಸ್ ಟೈಮ್ ಕೊಟ್ಟಿರೋದ್ರಿಂದ ಮತ್ತೆ ಮೇಲೆ ಎದೇಳ್ತು ಎದೇಳ್ತು.
ಎದುರಿತು.
ಆ ಟೈಮ್ನಲ್ಲಿ ಇವರು ಧೈರ್ಯ ಮಾಡಿ ಹಾಕಿರೋದ್ರಿಂದ ಇವ್ರಿಗೆ ಪ್ರಾಫಿಟ್ ಆಗಿದೆ. ಸೊ ನೀವು ಮಾರ್ಕೆಟ್ ಬೀಳೋದು ನೋಡಿಕೊಂಡು ಹೆದರ್ಕೊಂಡು ಓಡೋದ್ರೆ ಅದು ಪ್ರಾಫಿಟ್ ಆಗಲ್ಲ. ನೀವು ಧೈರ್ಯ ಮಾಡಿ ಮಾರ್ಕೆಟ್ ಬಿದ್ದಾಗ ಧೈರ್ಯ ಮಾಡಿ ಹಾಕಿದ್ರೆ ನಿಮಗೆ ಒಳ್ಳೆ ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಬಟ್ ಮಾರ್ಕೆಟ್ ಬಿದ್ದಾಗ ಇನ್ವೆಸ್ಟ್ ಮಾಡಿ ಮತ್ತೆ ಬಿದ್ದರೆ
ಆವ್ರೇಜಿಂಗ್ ಟೆಕ್ನಿಕ್ ಮಾಡ್ಬೋದು. ಆವ್ರೇಜಿಂಗ್ ಅಂದರೆ ಇವಾಗ ನನ್ನ ಹತ್ರ ಒಂದು ಲಕ್ಷ ಇದೆ ಅಂದರೆ ನಾನು ಐವತ್ತು ಸಾವಿರ ಹಾಕಿರ್ತೀನಿ. ಅದು ಫಾರ್ ಎಕ್ಸಾಂಪಲ್ ತೌಸಂಡ್ ರುಪೀಸ್ನಲ್ಲಿ ಒಂದು ಶೇರ್ ಟ್ರೇಡ್ ಆಗ್ತಾ ಇದೆ ಅಂದರೆ ನಾನು ಐವತ್ತು ಸಾವಿರ ಹಾಕ್ತೀನಿ. ತೌಸಂಡಿಂದ ನೈನ್ ಹಂಡ್ರೆಡಿಗೆ ಬಂತು ಅಂದರೆ ಮಿಕ್ಕಿರೋ ಐವತ್ತು ಸಾವಿರ ಹಾಕ್ತೀನಿ. ಅವಾಗ ನಂದು ಆವ್ರೇಜ್ ಏನಾಯಿತು, ತೌಸಂಡ್ ನೈನ್ ಹಂಡ್ರೆಡ್ ನೈನ್ ಫಿಫ್ಟಿಗೆ ಬರುತ್ತೆ. ನನ್ನ ಬೈಯಿಂಗ್ ಪ್ರೈಸ್ ಕಡಿಮೆ ಆಯಿತು, ಕ್ವಾಂಟಿಟಿನೂ ಜಾಸ್ತಿ ಆಯಿತು. ಅಲ್ಲಿಂದ ಮತ್ತೆ ಮೇಲೆ ಹೋದರೆ ನನಗೆ ಒಳ್ಳೆ ಪ್ರಾಫಿಟ್ ಇಮಿಡಿಯೇಟಾಗಿ ಬರುತ್ತೆ.
ಅಷ್ಟು ಸೇರಿ ಒಳ್ಳೆ ಲಾಭ ಬಂದ್ಬಿಡುತ್ತೆ, ಮತ್ತು ಅದು ವಾಪಸ್ ಹೋಗಲೇಬೇಕು.
ಹೌದು ಹೌದು ಹೌದು, ಅದು ಆವ್ರೇಜಿಂಗ್ ಟೆಕ್ನಿಕ್ ಅಂತ ಅದು ನಾವು ನಮ್ಮ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತೀವಿ.
ಸೂಪರ್. ಸೊ ನೀವು ಶೇರ್ ಮಾರ್ಕೆಟ್ ಮೊನ್ನೆ ಸ್ವಲ್ಪ ಡೌನ್ ಆದಾಗ ನೀವು ದುಡ್ಡದ್ದು ವಾಪಸ್ ತೊಗೊಂಡಿಲ್ಲ, ಹಾಕಿದ್ದೀರಿ.
ಹಾಕಿದ್ದೀನಿ, ಜಾಸ್ತಿ ಹಾಕಿದ್ದೀನಿ.
ಸೂಪರ್.
ಹೌದು ಸರ್, ಧೈರ್ಯ ಮಾಡಿದ್ರೇನೆ ಪ್ರಾಫಿಟ್.
ನಾವೆಲ್ಲ ಏನು ಮಾಡ್ತೀವಲ್ಲ, ಅಯ್ಯೋ ಯೂಟ್ಯೂಬ್
ನಿಮಗೆ ಒಂದು ಫೇಮಸ್ ಕೋಟ್ ಇದೆ, ರಿಸ್ಕ್ ಹೇ ತೋ ಇಷ್ಕ್ ಹೇ ಅಂತ.
ಹಾಂ
ಸೊ ನೀವು ಸ್ಟಾಕ್ ಮಾರ್ಕೆಟಿಗೆ ಬಂದ್ರೆ ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ನಿಮಗೆ ಒಳ್ಳೆ ಪ್ರಾಫಿಟ್ ಬರಲ್ಲ.
ಏನು ಸಿಗಲ್ಲ.
ಈಗ ಮೊನ್ನೆ ಏನು ಮಾರ್ಕೆಟ್ ಬಿದ್ದಾಗ ನಮ್ಮ ಭಾರತದಲ್ಲಿರೋ company as Hindustan Unilever Limited ಅಂತಂಥ ಕಂಪನಿಯಲ್ಲಿ ನಾವು ದುಡ್ಡು ಹಾಕಿ ಆ ಕಂಪನಿನ ಸ್ಟ್ರೆಂಥನ್ ಮಾಡಿ ಆ ಸ್ಟಾಕ್ಸ್ನ ಸ್ಟ್ರೆಂಥನ್ ಮಾಡಿದಾಗ ನಮ್ಮ ಭಾರತದ್ದು ಎಕನಾಮಿ ಆಮೇಲೆ ನಮ್ಮದು ಸ್ಟಾಕ್ ಮಾರ್ಕೆಟ್ದೆಲ್ಲ ಉಳ್ಕೊಳ್ಳುತ್ತೆ.
ಸೂಪರ್. ಸೊ ನಾವು ಇಂಡಿಯಾಗೆ ಬೆಂಬಲ ಆಗಿ ನಿಂತ್ಕೊಂಡಂಗಾಗುತ್ತೆ, ಇಂಡಿಯನ್ ಎಕಾನಮಿ.
ನಮ್ಮ ಕಂಪನೀಸ್ನ ನಾವು ಸಪೋರ್ಟ್ ಮಾಡ್ಬೇಕಲ್ವಾ ಸರ್?
ಗ್ರೇಟ್.
ಆತ್ಮನಿರ್ಭರ್ ಭಾರತ್ ಅನ್ನೋದು ನಾವು ಈ ಥರ ಮಾಡ್ಬೋದು.
ಕರೆಕ್ಟ್.
ಇಪ್ಪತ್ತೆರಡು ವರ್ಷ ಸ್ಟೂಡೆಂಟ್.
ನನ್ನ ಹೆಸರು ತರುಣ್, ನಾನಿಲ್ಲೇ ಬ್ಯಾಂಗ್ಳೂರ್ ಅಲ್ಲಿರ್ತೀನಿ.
ಹ್ಞೂ
ಇವಾಗ ರೀಸೆಂಟಾಗಿ ಕಾಲೇಜ್ ಗ್ರ್ಯಾಜುಯೇಟ್ ನಾನು. So engineering engineering recent college graduate ನಾನು.
same engineering? Okay.
ಇವಾಗ working, but between college and working ನನಗೆ ಸ್ವಲ್ಪ ಗ್ಯಾಪ್ ಪೀರಿಯಡ್ ಇತ್ತು. ಆ ಗ್ಯಾಪ್ ಪೀರಿಯಡಲ್ಲಿ ನಾನೇನು ಸ್ಟಾಕ್ ಮಾರ್ಕೆಟಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಮೊದಲೇ, ಬಟ್ ವಿದೌಟ್ ನಾಲೆಜ್ ಇನ್ವೆಸ್ಟ್ ಮಾಡಿಬಿಟ್ಟು ನಾನು ಸ್ವಲ್ಪ ಲಾಸ್ಗಳು ಇನ್ಕ್ವೈರ್ ಮಾಡಿಕೊಂಡೆ. ಸೊ ಅವಾಗ ಏನಾಯಿತು, ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಆಯಿತು. ಬಟ್ ಈ ಜಾಗ Traders Academy Gurukul Gurukul Academy ನನ್ನ ಫ್ರೆಂಡ್ ಸಜೆಸ್ಟ್ ಮಾಡ್ದ.
ಹ್ಞೂ
ಅವ್ನ ಪೋರ್ಟ್ಫೋಲಿಯೋ ನೋಡ್ಬಿಟ್ಟು, ಅವ್ನ ಪ್ರಾಫಿಟ್ಸ್ ನೋಡ್ಬಿಟ್ಟು ನಾನು ಇಲ್ಲಿ ಬಂದು ಇನ್ಕ್ವೈರ್ ಮಾಡ್ಕೊಂಡೆ. ಜಾನ್ವರಿ ಜಾಯ್ನ್ ಆದೆ. ಪ್ಲಸ್ ನಾನು ಇನಿಷಿಯಲಾಗಿ ಸ್ಮಾಲ್ ಅಮೌಂಟಲ್ಲಿ ಸ್ಟಾರ್ಟ್ ಮಾಡಿಕೊಂಡೆ,
ಎಷ್ಟು ಕೇಳ್ಬೋದಾ ಶುರು ಮಾಡಿದ್ದು?
fifty thousand rupees fifty thousand initial small amount start ಮಾಡಿಕೊಂಡೆ.
ಐವತ್ತು ಸಾವಿರ.
ನನಗೆ ಒನ್ಸ್ ಸ್ವಲ್ಪ ಪ್ರಾಫಿಟ್ ಬರೋಕ್ಕೆ ಸ್ಟಾರ್ಟ್ ಆಗ ಮನೇಲಿ ತೋರ್ಸೋಕೆ ಸ್ಟಾರ್ಟ್ ಮಾಡಿದೆ. ಸೊ ಪೇರೆಂಟ್ಸು ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು. So they gave me money. ಅವ್ರ ಮನಿ ಕೊಟ್ಟಾದ್ಮೇಲೆ ಇನಿಷಿಯಲ್ ಇನ್ಕ್ರೀಸ್ ಆಯ್ತು ನನಗೆ.
ಹ್ಞೂ
ನನ್ನ ಕ್ಯಾಪಿಟಲು ಬಂದು ಸಿಕ್ಸ್ ಲ್ಯಾಕ್ ರುಪೀಸು ಆ್ಯಂಡ್ ನನ್ನ ಪ್ರಾಫಿಟ್ಸ್ ಬಂದ್ಬಿಟ್ಟು two lakh eighty thou eighty two thousand rupees.
Okay, ಆರು ಲಕ್ಷ ಹಾಕಿದಿರಿ, two two point eight around ಪ್ರಾಫಿಟಲ್ಲಿದ್ದೀರಿ.
ಹಾಂ, return almost forty five percent
So total ನಿಮ್ಮ ಈಗ capital around eight lakhs plus.
Yes, ಹೌದು.
ಎಷ್ಟು ತಿಂಗಳ ವ್ಯವಹಾರ ಇದು? ಎಷ್ಟು ದಿನಗಳ?
ಇದು ಬಂದ್ಬಿಟ್ಟು Jan Feb March four months approx three months.
Three months.
ಹೌದು,
ತ್ರೀ ಮಂತ್ಸು ಸಿಕ್ಸ್ ಲ್ಯಾಕ್ಸ್ಗೆ ಟೂ ಪಾಯಿಂಟ್ ಏಯ್ಟ್ ತ್ರೀ ಅಂದರೆ almost fifty percent, forty five percent.
ಹಾಂ, forty five average. ಹೌದು ಹೌದು
Super, very nice. ಏನು ನಿಮ್ಮ ಆ ಸೀಕ್ರೆಟ್ ಏನು? ಈಗ ನೀವು ಇಲ್ಲಿಗೆ ಬರೋಕ್ಕೆ ಮೊದಲು ಹಣ ಹಾಕಿ ಕಳ್ಕೊತಿದ್ರಿ ಅಥವಾ ಲಾಸಸ್ ಇದ್ರಿ, ಇಲ್ಲಿಗೆ ಬಂದಮೇಲೆ ಮುಂದಕ್ಕೆ ಒಂದು ಸ್ವಲ್ಪ ಬೆಳೀತಾ ಹೋಯ್ತು ನಿಮ್ಮ ಹಣ.
ಹೌದು.
ಏನದು ಸೀಕ್ರೆಟು? ಅಲ್ಲಿ ಮಾಡ್ತಿದ್ದ ತಪ್ಪೇನೋ, ಇಲ್ಲಿ ಕಲ್ತದ್ದೇನು?
ಇಲ್ಲಿ ಬಂದು ಕಲಿತೆ. ನಂಗೆ ಬೇಸಿಕ್ ಮೊದಲು ನಾಲೆಜ್ ಇರಲಿಲ್ಲ. ಸೊ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೆ ನಾನು. ಅದರಲ್ಲಿ ತುಂಬ ಲಾಸ್ ಇನ್ಕ್ವೈರ್ ಆಯಿತು. ಇಲ್ಲಿ ಬಂದಾದ್ಮೇಲೆ ಲೈಕ್ ನನಗೆ ಥಿಯರಿ ಹೇಳ್ಕೊಟ್ರು, ಪ್ಲಸ್ ಪ್ರಾಕ್ಟಿಕಲಿ ತೋರಿದ್ರು ಏನು ಹೆಂಗೆ ಮಾಡಬೇಕು ಅಂತ.
ಇವ್ರ ಸಪೋರ್ಟ್ ತುಂಬ ಇತ್ತು. ಸೊ ನಂಗೆ ಸದ್ಯಕ್ಕೆ ಲಾಸ್ ಇನ್ಕ್ವೈರ್ ಆಗಿಲ್ಲ. ಪ್ಲಸ್ ಇವಾಗ ರೀಸೆಂಟಾಗಿ ಮಾರ್ಕೆಟ್ ಬಿಟ್ಟು ಅಂದರೆ ಆಗ ಬಿದ್ದಾಗೂ ಅಷ್ಟೊಂದು ಲಾಸ್ ಇನ್ಕ್ವೈರ್ ಆಗಿಲ್ಲ, ಇನ್ನೂ ಪ್ರಾಫಿಟಲ್ಲೇ ಐತೆ ನಂದು ಪೋರ್ಟ್ಫೋಲಿಯೋ.
ಆ್ಯಂಡ್ ಇಲ್ಲಿ ತೋರಿಸ್ತಾ ಇರುವ ಸ್ಟಾಕ್ನ ದಯವಿಟ್ಟು ನಾವು ಇದು ಯಾವುದು ಸಜೆಸ್ಟ್ ಮಾಡ್ತಿಲ್ಲ, ರೆಕಮೆಂಡ್ ಮಾಡ್ತಿಲ್ಲ, ನಿಮ್ಮ ನಿಮ್ಮ ಡಿಸ್ಕ್ರಿಪ್ಷನಿಗೆ ಬಿಟ್ಟಿದ್ದದು. ನಾನು ಯಾವುದು ತೊಗೊಳ್ಳಿ ಅಂತಲೂ ಹೇಳ್ತಾ ಇಲ್ಲ, ತೊಗೋಬಾರ್ದು ಅಂತಲೂ ಹೇಳ್ತಾ ಇಲ್ಲ. ಸೊ ಟೋಟಲ್ ಎಷ್ಟಿದೆ sir? Two point eighty two lakhs three hundred twenty one rupees.
Profit
Wow, good. Full ಇನ್ನೂ ಡ್ರಾಪ್ ಆದರೆ ಮೈನಸಿಗೆ ಬಂದರೆ ಏನು ಮಾಡ್ತೀರಾ? ಈಗ two lakh eighty two thousand ಪ್ಲಸ್ಸಲ್ಲಿದ್ದೀರಾ, ಗ್ರೀನಲ್ಲಿದ್ದೀರಾ.
ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು.
What if ನಿಮ್ಮ ಸಿಕ್ಸ್ ಲ್ಯಾಕ್ಸು ಟೂ ಲ್ಯಾಕ್ಸ್ ಆಗಿಬಿಟ್ರೆ ಆಗೋ ಚಾನ್ಸ್ ಇರುತ್ತಾ?
ಪೇ ಇರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಪೇಷನ್ಸ್ ಇಕ್ಕೊಬೇಕು, ಪ್ಲಸ್ ಸ್ವಲ್ಪ ಕಾನ್ಫಿಡೆನ್ಸ್ ಇರಬೇಕು. ಇವ್ರು ಹೇಳಿದ ಆವ್ರೇಜಿಂಗ್ ಟೆಕ್ನಿಕ್ಕು, ಪೂರ್ತಿ ಅಮೌಂಟ್ ಇನ್ವೆಸ್ಟ್ ಮಾಡೋಲ್ಲ. ಲೈಕ್ ಡೌನ್ ಹೋದಾಗ ಸ್ವಲ್ಪ ಕಾನ್ಫಿಡೆನ್ಸ್ ಬಂದ್ಬಿಟ್ಟು ಇನ್ನೂ ಲೈಕ್ ನನ್ನ ರಿಮೈನಿಂಗ್ ಕ್ಯಾಪಿಟಲ್ ಇನ್ವೆಸ್ಟ್ ಮಾಡ್ತೀನಿ. ಸೊ ನನ್ನ ಕ್ಯಾಪಿಟಲ್ ಇನ್ಕ್ರೀಸ್ ಮಾಡ್ಕೊಂಡು, ಲೈಕ್ ಆವ್ರೇಜ್ ಬೈಯಿಂಗ್ ಪ್ರೈಸ್ ಇರುತ್ತಲ್ವ, ಅದನ್ನು ಕಮ್ಮಿ ಮಾಡಿಕೊಂಡು, ಸೊ ಅದು ಗೋಲ್ ಅದು.
ಹ್ಞೂ ಹ್ಞೂ ಬಟ್ ತುಂಬ ಜನ ಹೇಳ್ತಾರೆ sharemarket ಒಂದು ಸೈಂಟಿಫಿಕ್ ಅಲ್ಲ, ಇದೊಂದು ಒಂಥರ ಗ್ಯಾಮ್ಲಿಂಗ್ ಥರ ಗೇಮ್ ಇದು, ನಮ್ಮ ಹಳೆ ಜೂಜೆಲ್ಲ ಐತಲ್ಲ ಆ ಥರ ಅಂತಾರೆ. ಸೊ ನಿಜನಾ?
ಬಟ್ ನಾನು ಇನ್ವೆಸ್ಟ್ ಮಾಡಿರೋ ಕಂಪನಿ ಈಗ ಅಂದ್ರಲ್ವ ವೋಲ್ಟಾಸು, ಆಸ್ಟಲ್ಲು, ಲೈಕ್ ಡೈಲಿ ರಿಕ್ವೈರ್ಮೆಂಟ್ ಕಂಪನೀಸ್ ಬರುತ್ತೆ. So these companies they never go down. Down ಹೋದ್ರೂ ಫಾರ್ ಲಾಂಗ್ ಪೀರಿಯಡ್ ಇರಲ್ಲ, ಮೇಲೆ ಹೋಗೇ ಹೋಗುತ್ತೆ. Because basic ರಿಕ್ವೈರ್ಮೆಂಟ್ಸಿಂದ ಬಂದ್ಬಿಟ್ಟು ಇಂಥ ಕಂಪನಿಗಳು ಮಾಡೋ ಪ್ರಾಡಕ್ಟ್ಸು. ಸೊ ಅಫ್ಕೋರ್ಸ್ ಮೇಲೆ ಹೋಗೇ ಹೋಗುತ್ತೆ.
ಹ್ಞೂ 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 ಬಟ್ ಜೂಜಲ್ಲ ಇದು.
ಇಲ್ಲ, ಜೂಜಲ್ಲ.
ನನ್ನ ಹೆಸರು ಅಕ್ಷಯ್ ಅಂತ, ನಾನಿಲ್ಲೇ ಬ್ಯಾಂಗ್ಳೂರಲ್ಲಿ ಇರೋದು. ಸೊ ಬೇಸಿಕಲಿ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ ಈಗ ರೀಸೆಂಟಾಗಿ.
ಹ್ಞೂ
ಇನ್ನೂ ಯಾವುದೋ ಜಾಬ್ಗೇನೋ ಅಪ್ಲೈ ಮಾಡಿರಲಿಲ್ಲ. ಸೊ ನಮ್ಮ ಅಪ್ಪನ ಬಿಸ್ನೆಸ್ ಹತ್ರ I used to go with him, but ಅವರು ಯೂಸ್ ಕಾರ್ ಶೋರೂಮ್ ಇಟ್ಟಿದ್ದಾರೆ ಬ್ಯಾಂಗ್ಳೂರಲ್ಲಿ.
ಏನು business? Used car. ನೀವು ದಿನ ಯಾವ ಕಾರ್ ಬೇಕಾದ್ರೆ ತೊಗೊಂಡು ನೋಡ್ಬೋದು.
ಹೋಗ್ಬೋದು, ಅದು ನಮ್ದಿದ್ರೆ ಮಾತ್ರ, ಬೇರೆಯವ್ರದಿದ್ರೆ ತೊಗೊಳಕ್ಕಾಗಲ್ಲ.
ಸುಮ್ಮನೆ ಹೇಳಿದೆ. ಓಕೆ.
ಸೊ ಅದನ್ನು ಇದು ಮಾಡ್ತಿದ್ದೆ. ಆಮೇಲೆ ಟ್ರೇಡಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ನಮ್ಮ ಅಪ್ಪನೂ ಮುಂಚೆ ಟ್ರೇಡಿಂಗ್ ಮಾಡ್ತಿದ್ರು, he was into investment, but ನನಗೂ ಅದ್ರ ಮೇಲೆ ಇಂಟ್ರೆಸ್ಟ್ ಇತ್ತು. ಹುಡುಕ್ತೆ ಕೆಲವು ಕಡೆ, ಇಲ್ಲಿ ಬಂದು ಜಾಯ್ನ್ ಆದೆ. ಆ್ಯಕ್ಚುಲಿ ಫಸ್ಟು ನಾನು ಕನ್ಸಿಸ್ಟೆಂಟ್ ಇರಲಿಲ್ಲ ಮಾರ್ಕೆಟಲ್ಲಿ, ಬರ್ತಿದ್ದೆ ಹೋಗ್ತಿದ್ದೆ.
ಹ್ಞೂ
ಅಷ್ಟೊಂದು ಸೆಪ್ಟೆಂಬರಲ್ಲಿ ಜಾಯ್ನ್ ಆಗಿದ್ದೆ, ಬರ್ತಿದ್ದೆ ಹೋಗ್ತಿದ್ದೆ, ಅದು ಅಷ್ಟೊಂದು ಇನ್ವೆಸ್ಟ್ಮೆಂಟು ಮಾಡಿರಲಿಲ್ಲ, ಕನ್ಸಿಸ್ಟೆಂಟು ಇರಲಿಲ್ಲ.
ಹ್ಞೂ
ಸೊ ಆಮೇಲೆ ಒಂದು ದಿವಸ ಅರ್ಥ ಆಯಿತು, like if you are consistent in the market ಆವಾಗಲೇ ದುಡ್ಡು ಮಾಡೋಕ್ಕಾಗೋದು ಅಂತ ಗೊತ್ತಾಯಿತು.
ಹ್ಞೂ
ಸೊ ಸ್ವಲ್ಪ ದುಡ್ಡು ಹಾಕ್ತೆ, ಅದು ಒಂದು ರಿಟರ್ನ್ ಬಂತು ನಂಗೆ ಒಂದು ಸ್ವಲ್ಪ. ಆಮೇಲೆ ಇನ್ನೂ ಒಂಚೂರು ಕಾನ್ಫಿಡೆನ್ಸ್ ಬಂತು. ಸೊ ಮನೇಲಿ ಕೇಳಿದೆ ಹೆಲ್ಪ್ ಮಾಡಿದೆ ಅಂತ. ಹೆಂಗಿದ್ರು ಮನೇಲಿ ಟ್ರೇಡಿಂಗ್ ಎಲ್ಲ ಗೊತ್ತಿತ್ತು, ಅವ್ರು ಇನ್ವೆಸ್ಟ್ ಮಾಡೋಕ್ಕೆ ಒಪ್ಕೊಂಡ್ರು. ಸೊ ಅವ್ರ ಹತ್ರ ಒಂಚೂರು ದುಡ್ಡು ಇಸ್ಕೊಂಡು ಮಾರ್ಕೆಟಲ್ಲಿ ಹಾಕಿ ಈಗ ಅರ್ನ್ ಮಾಡ್ತಿದ್ದೀನಿ. ಲೈಕ್ ನಾನು ನನ್ನ ಖರ್ಚು ನೋಡ್ಕೋಬೋದು ಅಷ್ಟೆ.
ಏನೋ ಕನ್ಸಿಸ್ಟೆನ್ಸಿ ಅಂದ್ರಲ್ಲ, ಏನಂಗಂದ್ರೆ ಅರ್ಥ?
ಕನ್ಸಿಸ್ಟೆನ್ಸಿ ಅಂದರೆ ಮಾರ್ಕೆಟಲ್ಲಿ ನಾವು ರೆಗ್ಯುಲರಾಗಿ ಇರಬೇಕು. ಲೈಕ್ ಒಂದೊಂದು ದಿವಸ ಮಾಡೋದು, ಇನ್ನೊಂದು ದಿವಸ ಮಾಡದೇ ಇರೋದು, ಮಾರ್ಕೆಟ್ನ ಗೋತ್ರು ಮಾಡ್ಕೊತಿರ್ಬೇಕು, ಅವೆಲ್ಲ ಇರೋದು ಕನ್ಸಿಸ್ಟೆನ್ಸಿ.
ಹ್ಞೂ ಓಕೆ ಓಕೆ ಬಟ್ ಏನಾಗುತ್ತೆ ಈಗ ನಾನು ಫಾರ್ ಎಕ್ಸಾಂಪಲ್ ಎಲ್ಲೋ ಯಾವುದೋ ಒಂದು ಒಳ್ಳೆ ಕಂಪನಿ ಹುಡುಕಿ ಒಂದಷ್ಟು ದುಡ್ಡು ಹಾಕಿ ಶೇರ್ಸಲ್ಲಿ ಬಿಟ್ಬಿಡೋಕ್ಕಾಗಲ್ಲ.
ಅದು ಅದು ಇನ್ವೆಸ್ಟ್ಮೆಂಟಿಗೆ ಬಂದ್ಬಿಡುತ್ತೆ, ಡೆಲಿವರಿ ಶೇರ್ಸ್ ಅದು ಇನ್ವೆಸ್ಟ್ಮೆಂಟಿಗೆ.
ಹ್ಞೂ
ಇದಂದರೆ ನಾವು ಲಿಮಿಟೆಡ್ ಟೈಮಲ್ಲಿ ತೊಗೊಂಡು ದುಡ್ಡು ಹಾಕಿ ತಕ್ಕೋಬೇಕು.
ಹ್ಞೂ ಹ್ಞೂ ಸೊ ಇದು ಟ್ರೇಡಿಂಗ್ ಇದು.
ಸೊ ಹಾಂ, ಇದು ಟ್ರೇಡಿಂಗು.
ಓಕೆ.
ಸೊ ಇಲ್ಲೇನಂದರೆ ನಮಗೆ ಇನ್ವೆಸ್ಟ್ಮೆಂಟು ಹೇಳ್ಕೊಡ್ತಾರೆ, ಟ್ರೇಡಿಂಗು ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
Investment is for long term. Trading ಏನಂದರೆ ನಾವು ಲಿಮಿಟೆಡ್ ಟೈಮಲ್ಲಿ ಹಾಕ್ಬಿಟ್ಟು ಲಿಮಿಟೆಡ್ ತಕ್ಕೊಳ್ಳೋದು ಬೇಗ. ಅದು ಬಂದು ಇದು.
ಓಕೆ, ಆ ಥರ ಇದೆ.
ಹ್ಞೂ,
ಸೊ ತೋರಿಸ್ಬೋದಾ ಏನೇನಿದೆ ನಿಮ್ಮದಲ್ಲಿ ಅಂತ?
ಒಂದು ನಿಮಿಷ. ಫಸ್ಟು ನಾನು ಹಾಕಿದ್ದು ಅರೌಂಡ್ ತ್ರೀ ಲ್ಯಾಕ್ಸ್ ಹಾಕ್ತೆ.
ಹ್ಞೂ
ಅದರಲ್ಲಿ ಪ್ರಾಫಿಟ್ ಬಂದಿದ್ದು ಒನ್ ಲ್ಯಾಕ್ ಸಿಕ್ಸ್ಟೀನ್ ತೌಸಂಡ್. ಸೆಪ್ಟೆಂಬರಲ್ಲಿ ಜಾಯ್ನ್ ಆಗಿದ್ದೆ.
ಹಾಂ, ಮೂರು ಲಕ್ಷ ಹಾಕಿದ್ದಕ್ಕೆ ಒನ್ ಲ್ಯಾಕ್ ಸಿಕ್ಸ್ಟೀನ್ ತೌಸಂಡ್ ಬಂದಿದೆಯಾ?
ಹ್ಞೂ, ಹಾಂ ಹೌದು.
ಅಂದರೆ ಹತ್ತತ್ರ ಫಾರ್ಟಿ ಪರ್ಸೆಂಟ್ ಅಗೈನ್. ಎಷ್ಟು ತಿಂಗಳಲ್ಲಿ?
ಸೆಪ್ಟೆಂಬರಲ್ಲಿ ಲೆಕ್ಕ ಇಟ್ಕೊಳಕ್ಕಾಗಲ್ಲ, ಆಮೇಲೆ ಲೈಕ್ ಡಿಸೆಂಬರಿಂದ ಅಂದ್ಕೊಳ್ಳಿ.
Okay okay, super. ಈ ಶೇರ್ಸ್ ಎಲ್ಲ ಇವ್ರು ಹೇಳ್ಕೊಟ್ಟು ಹಾಕ್ಸಿದ್ರೆ ನೀವೇ ಹುಡುಕಿದ್ರಾ?
ಇಲ್ಲ, ಮ್ಯಾಮ್ ಹೇಳ್ತಾರೆ, ನಾವು ರಿಸರ್ಚ್ ಮಾಡಬೇಕು. ಬಟ್ we ಅವ್ರು ಹೇಳಿ ಅವ್ರು ಬರೀ ಸಜೆಸ್ಟ್ ಮಾಡ್ತಾರೆ ನಮಗೆ ಹಿಂಗೆ ಹಾಕ್ಕೋಬೋದು ಅಂತ, but we cannot rely ಅಂತ ಅಲ್ವಾ. ಸೊ ನಾನು ರಿಸರ್ಚ್ ಮಾಡಿದೆ, ಓಕೆ ಅನ್ನಿಸ್ತು, ಅದಕ್ಕೆ ಮಾಡಿದೆ.
ನಾವು ಅವ್ರ ಹತ್ರನೇ ಮಾಡಿಸ್ತೀವಿ. ಅಂದರೆ ನಾವು ಹೇಳ್ತೀವಿ ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ನಲ್ಲಿ ಜಾಸ್ತಿ ಶೇರ್ಸ್ನ ಇನ್ವೆಸ್ಟ್ ಜಾಸ್ತಿ ಶೇರ್ಸ್ನ ಬೈ ಮಾಡಬೇಡಿ ಅಂತ. ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ನಲ್ಲಿ ನಾವು ಅಷ್ಟೊಂದು ಹಣ ಹಣ ಹಾಕ್ಬಾರ್ದು.
ಏನದು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್?
ಅಂದರೆ ಚಿಕ್ಕ ಪುಟ್ಟ ಕಂಪ್ನೀಸು ಇವಾಗ ಎಷ್ಟೊಂದು ಜನ ಐದು ರೂಪಾಯಿ ಹತ್ತು ರೂಪಾಯಿ ಇದೆ, ಕಡಿಮೆ ಇದೆ, ಜಾಸ್ತಿ ಕ್ವಾಂಟಿಟಿ ಬರುತ್ತೆ ಅಂತ ಅದನ್ನು ತೊಗೊಂಡ್ಬಿಡ್ತಾರೆ. ಆದರೆ ಅದು ರಿಸ್ಕ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಬಿತ್ತು ಅಂದರೆ ನೀವು ದೊಡ್ಡ ದೊಡ್ಡ ಕಂಪ್ನೀಸ್ನ ಅಲ್ಲಾಡ್ಸೋಕ್ಕಾಗಲ್ಲ. ಚಿಕ್ಕ ಪುಟ್ಟ ಕಂಪ್ನಿ ಅಂದರೆ ಮುಳುಗೋಗುತ್ತೆ, ರಿಸ್ಕ್ ಜಾಸ್ತಿ, ವಾಶ್ ಔಟ್ ಆಗೋ ಚಾನ್ಸಸ್ಸು ಇರುತ್ತೆ.
ವಾಶೌಟ್ ಆಗ್ಬಿಡುತ್ತೆ, ಕೊಚ್ಕೊಂಡು ಹೋಗ್ಬಿಡುತ್ತೆ.
ಸೊ ಹಾಗೆ ಆಗುತ್ತೆ ಅಂತ ಅಲ್ಲ, ಆಗ ಚಾನ್ಸಸ್ಸು ಇರುತ್ತೆ. ಆ ರಿಸ್ಕ್ನ ನಾವು ಯಾರಿಗೂ ತಗೊಳ್ಳಿ ಅಂತ ಹೇಳಲ್ಲ. ಸೊ ಅದಕ್ಕೆ ನಾವು ನಿಫ್ಟಿನಲ್ಲಿ ಅಥವಾ N S C F O ಅಂದರೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಇರೋ ಸ್ಟಾಕಿಗೆ ಮಾತ್ರ ಇನ್ವೆಸ್ಟ್ ಮಾಡಿ ಅಂತಲೇ ಹೇಳ್ತೀವಿ. ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಎಲ್ಲ ಚಿಕ್ಕ ಪುಟ್ಟ ಸ್ಟಾಕಿಗೂ ಕೊಡಲ್ಲ ಎನ್ ಎಸ್ ಸಿ ಅವರು, ಒಳ್ಳೆ ಸ್ಟಾಕ್ಸಿಗೆ ಮಾತ್ರ ಕೊಡೋದು. ಸೊ ನಾವು ಆ ಲಿಸ್ಟ್ನ ನೋಡಿಕೊಂಡು ಅಂಥ ಕಂಪ್ನೀಸ್ನ ಚೂಸ್ ಮಾಡಿ.
ಓಕೆ,
ನಾವು ಏನೇ ವೆಬ್ಸೈಟ್ನಲ್ಲಿ ಹೆಂಗೆ ಹುಡ್ಕೋದು ಹೇಳ್ಕೊಟ್ರು ಫಿಲ್ಟರ್ ಆ್ಯಡ್ ಮಾಡ್ಕೊಳ್ಳಿ, N S C F O ಅದೇ ಫಿಲ್ಟರ್ನಲ್ಲೇ ನೋಡಿ ಅಂತಲೇ ಹೇಳೋದು. ಸೊ ಒಳ್ಳೆ ಕಂಪ್ನೀಸ್ ಮಾತ್ರ ತೋರಿಸುತ್ತೆ.
ಸೊ ಯಾವ ಸೊ ಯಾವ ಕಂಪನಿ ಎನ್ ಎಸ್ ಸಿ ಅವರು ಫ್ಯೂಚರ್ ಅಂಡ್ ಆಪ್ಷನ್ಸ್ ಆಪ್ಷನ್ ಕೊಟ್ಟಿದ್ದಾರಲ್ಲ ಅವ್ರಿಗೆ, ಅವು you think it's better
ಹಾಂ ಹೌದು, yes, it is safer.
safer, but ಅವುಗಳಲ್ಲೂ ಏನೋ ಸಮಸ್ಯೆ ಆಗೋ ಚಾನ್ಸ್ ಇರುತ್ತೆ.
Yes, ಆವಾಗ ಎಲ್ಲ ಎಲ್ಲ ಕಂಪ್ನೀಸ್ನಲ್ಲೂ ಹೌದು ಹೌದು
ಅಲ್ಲೂ ಕೂಡ ಕ್ರೂಡಾಗಿ ಏನಾದ್ರು ಮಾಡಕ್ಕೆ ಹೋದ್ರೆ. ಓಕೆ ಓಕೆ, ಸೊ ಅಲ್ಲೂ ಕೂಡ ರಿಸರ್ಚ್ ಎಲ್ಲ ಮಾಡಿ ನೀಟಾಗಿ
ರಿಸರ್ಚ್ ಎಲ್ಲ ಮಾಡಿ, ಸಪೋರ್ಟು ರೆಸಿಸ್ಟೆನ್ಸ್ ಎಲ್ಲ ನೋಡಿ, ಕಂಪ್ಲೀಟ್ ಅನಾಲಿಸಿಸ್ ಮಾಡಿ ಅವ್ರಿಗೆ ಇನ್ವೆಸ್ಟ್ ಮಾಡಿ ಅಂತಲೇ ನಾವು ಹೇಳಿದ್ದು. ಸೊ ಸರು ಕೂಡ ಹಾಗೆ ಇನ್ವೆಸ್ಟ್ ಮಾಡಿ ಅವ್ರು ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ.
ಕನ್ಸಿಸ್ಟೆಂಟ್ ಆಗಿರಬೇಕು ಅಂತ. So what is that mean?
Consistent ಆಗಿರಬೇಕು ಅಂದರೆ ಇವಾಗ ಯಾರೋ ಹೊಸದಾಗಿ ಬರ್ತಾರೆ, ಅವ್ರ ಫ್ರೆಂಡ್ ಆಪ್ಷನ್ ಬೈಯಿಂಗ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಆಪ್ಷನ್ ಬೈಯಿಂಗ್ ತುಂಬ ರಿಸ್ಕಿ. ಇನ್ ಕೇಸ್ ಅವ್ರು ಯಾರೋ ಬೇರೆ ಎಲ್ಲೋ ಕಲ್ತು ಅಥವಾ ಇಂಟರ್ನೆಟ್ನಲ್ಲಿ ನೋಡಿ ರಿಸ್ಕ್ ಇರೋ ಅಂಥದ್ದನ್ನು ಹೇಳ್ಕೊಟ್ಟಿರ್ತಾರೆ, ಎಷ್ಟೊಂದು ಜನ ಹಾಗೆ ಲಾಸ್ ಮಾಡ್ಕೊತಾರೆ. ಬಟ್ ನಮ್ಮಲ್ಲಿ ಬಂದು ಕಲ್ತು ನಾವು ಹೇಳ್ಕೊಡ್ತೀವಿ ಕನ್ಸಿಸ್ಟೆಂಟಾಗಿ ಮಾಡಿ. ಅಂದರೆ ಇವಾಗ ನೀವು ಸ್ಟ್ರಿಕ್ಟಾಗಿ ಸ್ಟಾಪ್ ಲಾಸ್ ಮೇಂಟೈನ್ ಮಾಡಬೇಕು, ನೀವೇನೇ ಟ್ರೇಡ್ ತೊಗೊಂಡ್ರು ಸ್ಟಾಪ್ ಲಾಸ್ ಮೇಂಟೈನ್ ಮಾಡಬೇಕು. ಅದು ಒಂಥರ ನಿಮಗೆ ಇನ್ಶೂರೆನ್ಸ್ ಥರ ನಿಮಗೆ ಕಾಪಾಡುತ್ತೆ. ಆ ಸ್ಟಾಪ್ ಲಾಸ್ನ ಇಟ್ಕೊಂಡೇ ಟ್ರೇಡ್ ಮಾಡಬೇಕು. Risk to reward ratio match ಮಾಡ್ಕೊಬೇಕು. ಇವಾಗ ನಾನು ಒನ್ ಪರ್ಸೆಂಟ್ ರಿಸ್ಕ್ ಇಟ್ಕೊತಾ ಇದ್ದೀನಿ ಅಂದರೆ one point five to two percent ನಾನು ರಿವಾರ್ಡು ಇಟ್ಕೊಬೇಕು. ಅದನ್ನೆಲ್ಲ ನೋಡಿಕೊಂಡೇ ಮಾಡಬೇಕು. ಆಮೇಲೆ ಶಾರ್ಟ್ ಟರ್ಮ್ ಕೂಡ ಇಂಟ್ರಾಡೇ ಮಾಡಿದ್ರೆ ಸ್ಲೈಟ್ ರಿಸ್ಕ್ ಇರುತ್ತೆ. ಸೊ ನಾವು ಶಾರ್ಟ್ ಟರ್ಮ್ನ ಮಾಡಿ ಅಂತ ಹೇಳ್ತೀವಿ. ಶಾರ್ಟ್ ಟರ್ಮ್ ಅಂದರೆ ಒನ್ ಆರ್ ಟೂ ಮಂತ್ಸ್ ಅಥವಾ ತ್ರೀ ಮಂತ್ಸ್ ಹೋಲ್ಡ್ ಮಾಡಿ ಆರಾಮಾಗಿ ಮಾರ್ಕೆಟಾಗಿ ಬಿದ್ದು ಮಾರ್ಕೆಟ್ ಕೆಳಗಡೆ ಬಿದ್ದಾಗ ಇನ್ವೆಸ್ಟ್ ಮಾಡಿ, ಒಂಚೂರು ಮೇಲೆ ಹೋದರೆ ಒಳ್ಳೆ ಪ್ರಾಫಿಟ್ ಬರುತ್ತೆ, ಅವಾಗ ನೋಡಿ ಬುಕ್ ಮಾಡ್ಕೊಬೋದು.
Okay
ಕನ್ಸಿಸ್ಟೆಂಟಾಗಿ ಮಾಡಬೇಕು. ಇವಾಗ ನಾವು ಒಂದೋ ಎರಡೋ ತಿಂಗಳು ಬಂದು ಕಲ್ತು ಬಿಟ್ಬಿಟ್ರೆ ನಾಲೆಡ್ಜ್ ಹಾಗೆ ಹೊರಟೋಗುತ್ತೆ.
okay
ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಇನ್ನೂ ಇನ್ ಡೀಟೇಲ್ ಆಗಿ ಇನ್ ಡೆಪ್ತ್ ಆಗಿ ಕಲ್ತ್ಕೊಬೇಕು.
okay ಎಷ್ಟು ತಿಂಗಳಿಂದ ಕಲಿತಾ ಇದ್ದೀರಾ ಸರ್ ನೀವು?
ಸಿಕ್ಸ್ ಸೆವೆನ್ ಮಂತ್ಸ್ ಆಗಿದೆ ಸರ್.
ಸೆಪ್ಟೆಂಬರ್ ಅಂದರೆ ಆಲ್ಮೋಸ್ಟ್ ಸೆವೆನ್ ಮಂತ್ಸ್ ಆಗಿದೆ.
ಸಿಕ್ಸ್ ಸೆವೆನ್ ಮಂತ್ಸ್ ಇಲ್ಲಿ ಬಂದು ಹೋಗ್ತಿದ್ರಿ?
ಹಾಂ.
ಎಷ್ಟು ತಿಂಗಳ ಕೋರ್ಸು ಅಂದ್ರೆ ಎಷ್ಟು ದಿನ ಕಲಿ?
ಅದು Actually three days course, but ನಾ ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಂಗೆ ಡೌಟ್ ಇದ್ದಾಗ ಬರ್ತೀನಿ, ಹೇಳ್ಕೊಡ್ತಾರೆ, ಎಲ್ಲ ಮಾಡ್ತಾರೆ. So okay.
So ನೀವು ಒಂದು ಜೊತೆ ಇದನ್ನು ನಿಮ್ಮ ಮನೆ ಥರ ಮಾಡ್ಕೊಂಡ್ಬಿಟ್ಟಿದ್ದೀರಿ, ಆರಾಮ್ ಬಂದು ಹೋಗ್ತೀರಿ.
ಹಾಂ, ಇನ್ಫ್ಯಾಕ್ಟ್ ಮನೆ ಆರಾಮಾಗಲ್ಲ, they help a lot. ಏನೋ ಡೌಟ್ ಇದ್ರೂ ಬಂದು ಹೇಳ್ತಾರೆ.
ಸೊ ನಿಮ್ಮ ಸ್ಟೂಡೆಂಟ್ಸ್ ಕಲ್ತು ಆಚೆ ಹೋಗಲ್ಲ, ಜೊತೆಗೆ ಒಂದು ರ್ಯಾಪೋ ಇಟ್ಕೋತಾರೆ.
ಅವ್ರಿಗೆ ಏನೇ ಡೌಟ್ ಇದ್ರೂ ನಾವು ಕ್ಲಾರಿಫೈ ಮಾಡ್ತೀವಿ ಸರ್. ಅವ್ರಿಗೆ ಏನೇ ಡೌಟ್ ಇದ್ರೂ ಅವ್ರು ಇಲ್ಲೇ ಬಂದು ಕ್ಲಾರಿಫೈ ಮಾಡಿ ಮಾಡ್ಕೊಬೋದು.
Very nice, good sir.
ನೀವು ಹೊಸದಾಗಿ ಸ್ಟಾಕ್ ಮಾರ್ಕೆಟ್ ಕಲ್ತ್ಕೊಬೇಕು ಅಂದ್ರೆ ನಮ್ಮಲ್ಲಿ ಒಂದು ಆಪರ್ಚುನಿಟಿ ಇದೆ. ಸೊ ನಾವು ಪ್ರತಿ ಭಾನುವಾರ ಹನ್ನೊಂದರಿಂದ ಫ್ರೀ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಈ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. ಫರ್ದರ್ ಡೀಟೇಲ್ಸ್ಗಾಗಿ ಈ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.